ಹೋರಾಟಕ್ಕೆ ಮುಂದಾಗಿ, ಹೋರಾಟಕ್ಕೆ.
AIKKMS ರೈತ ಸಂಘಟನೆಯಿಂದ ಭತ್ತಕ್ಕೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನೀಡಬೇಕು ಎಂದು ಗಾಂಧಿ ಭವನದಿಂದ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ತೆರಳಿ ಪ್ರತಿಭಟನೆ ಮಾಡಿ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ಒಂದು ಕ್ವಿಂಟಲ್ ಭತ್ತಕ್ಕೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು, ಡಿಸೆಂಬರ್ ಮೊದಲ ವಾರದಿಂದಲೇ ಖರೀದಿ ಕೇಂದ್ರದ ಮೂಲಕ ಭತ್ತ ಖರೀದಿ ಪ್ರಾರಂಭಿಸಬೇಕು, ಮಳೆಯಿಂದ ನಷ್ಟಕ್ಕೀಡಾದ ರೈತರಿಗೆ ಯಾವುದೇ ಕರಾರು ವಿಧಿಸದೆ ನಷ್ಟ ಪರಿಹಾರ ವಿತರಿಸಬೇಕು, ಭತ್ತ ಕಟಾವು ನಡೆದ ಸಂದರ್ಭದಲ್ಲಿ ಅದನ್ನು ಖರೀದಿಸಲು ಜಿಲ್ಲೆಯಲ್ಲಿ ಆವರ್ತಕ ನಿಧಿಯನ್ನು ಸ್ಥಾಪಿಸಬೇಕು, ರೈತರ ಭತ್ತವನ್ನು ಉಚಿತವಾಗಿ ಶೇಖರಣೆ ಮಾಡುವ ಸಲುವಾಗಿ ಪ್ರತಿ ಹೋಬಳಿ ಮಟ್ಟದಲ್ಲಿ ಸರ್ಕಾರಿ ಗೋದಾಮುಗಳನ್ನು ಪ್ರಾರಂಭಿಸಬೇಕು, ಭತ್ತ ಕಟಾವು ಯಂತ್ರಗಳು ಒಂದು ಗಂಟೆಗೆ ಎರಡು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಬೆಲೆ ತೆಗೆದುಕೊಳ್ಳದಂತೆ ತಾವು ನೀಡಿದ ಆದೇಶವನ್ನು ಪ್ರತಿ ಗ್ರಾಮಗಳಲ್ಲಿ ಡಂಗೂರ ಬಾರಿಸಿ ಹೆಚ್ಚಿನ ಬೆಲೆ ತೆಗೆದುಕೊಂಡ ಯಂತ್ರಗಳ ಮಾಲೀಕರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಿದರು.
ಬಳ್ಳಾರಿ ಜಿಲ್ಲಾ ಸಮಿತಿ ವತಿಯಿಂದ ಇಲ್ಲಿ ನಾವು ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಭತ್ತ ಬೆಳೆಗಾರರ ಬೇಡಿಕೆನ ಸರ್ಕಾರ ಕೂಡಲೇ ಈಡೇರಿಸಬೇಕಂತೇಳಿ ನಾವು ಕೇಳ್ತಾ ಇದೀವಿ. ಏನು ಮೊನ್ನೆ ಒಂದು ಹದಿನೈದು ದಿನ ಹಿಂದೆ ಅಕಾಲಿಕ ಮಳೆಯಿಂದ ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದೆ. ಹೋದ ವರ್ಷ ಒಂದು ಎಕರೆಗೆ ಐವತ್ತು ಚೀಲ ಬೆಳೆಯುವಂತ ರೈತರು ಈ ಮಳೆಯಿಂದ ಸಂಪೂರ್ಣವಾಗಿ ಏಳರಿಂದ ಎಂಟು ಕ್ವಿಂಟಲ್ ನಷ್ಟ ಆಗ್ತಾ ಇದೆ. ಒಂದು ಎಕರೆಗೆ ಮೂವತ್ತರಿಂದ ನಲವತ್ತು ಚೀಲ ಮಾತ್ರ ಬೆಳೆ ಬರುತ್ತೆ. ಇಂಥ ಸಂದರ್ಭದಲ್ಲಿ ಅದೇ ರೀತಿ ಬೆಲೆ ಕುಸಿತ, ಹೋದ ವರ್ಷ ಇದೇ ನೆಲ್ಲನ್ನ ಆರನರ ಸೋನಾ ಮಸೂರಿನ ಮೂರ್ ಸಾವಿರದ ಮುನ್ನೂರು ನಾನ್ನೂರು ಮೂರ್ ಸಾವಿರ ರೂಪಾಯಿ ಹೋಗಿದೆ. ಈ ಸಂದರ್ಭದಲ್ಲಿ ಏನು ದಲ್ಲಾಳಿಗಳು ರೈತರನ್ನ ಸಂಪೂರ್ಣವಾಗಿ ದಿವಾಳಿ ಮಾಡೋದಕ್ಕೆ ಹದಿನೆಂಟುನೂರು ಎರಡ್ ಸಾವಿರ ರೂಪಾಯಿ ತಗೊಳ್ತಿದ್ದಾರೆ. ಇದು ನಮ್ಮ ರೈತ ಸಂಘಟನೆಯಿಂದ ಸಂಪೂರ್ಣವಾಗಿ ಖಂಡಿಸ್ತಾ ಇದೀವಿ. ಏನು ಹೋದ ವರ್ಷ ಭತ್ತದ ಏನು ಬೆಂಬಲ ಬೆಲೆ ಇತ್ತು, ಏನು ವ್ಯಾಪಾರಸ್ಥರು ಮೂರ್ ಸಾವಿರ ತಗೊಂಡರೆ ಮೂರುವರೆ ಸಾವಿರ ತಗೊಂಡರೆ, ಅದೇ ರೀತಿ ಈ ವರ್ಷ ಒಂದು ಕ್ವಿಂಟಲ್ ಭತ್ತಕ್ಕೆ ಮೂರುವರೆ ಸಾವಿರ ಘೋಷಿಸ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅದೇ ರೀತಿ ಏನು ಮಳೆ ಬಂದು ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದೆ. ಅದೇ ರೀತಿ
ಪ್ರತಿಭಟನೆಯ ಅಧ್ಯಕ್ಷತೆ ವಹಿಸಿದ ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ ಮಾತನಾಡುತ್ತಾ, ಈ ಹೋರಾಟ ಸಾಂಕೇತಿಕ ಮಾತ್ರ, ಸರ್ಕಾರ ಕೂಡಲೇ ಖರೀದಿ ಕೇಂದ್ರ ಪ್ರಾರಂಭಿಸದಿದ್ದರೆ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಮತ್ತು ಭತ್ತ ಬೆಳೆಗಾರರ ಸಮಸ್ಯೆ ವಿರುದ್ಧ ನಿರಂತರವಾಗಿ ಹೋರಾಟ ಬೆಳೆಸುವ ಸಲುವಾಗಿ ಎಲ್ಲಾ ಗ್ರಾಮಗಳಲ್ಲಿಯೂ ಭತ್ತ ಬೆಳೆಗಾರರ ಹೋರಾಟ ಸಮಿತಿ ರಚಿಸಿ ಈ ಹೋರಾಟವನ್ನು ಮುಂದುವರಿಸುತ್ತೇವೆ ಎಂದರು. ರಾಜ್ಯ ಸಮಿತಿ ಸದಸ್ಯರಾದ ಇ ಹನುಮಂತಪ್ಪ, ಯುವಜನ ಮುಖಂಡ ಕೊಳ್ಳೂರು ಪಂಪಾಪತಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಬಸಣ್ಣ, ಕುರುಗೋಡು ತಾಲೂಕು ಅಧ್ಯಕ್ಷ ಲಿಂಗಪ್ಪ, ಬಳ್ಳಾರಿ ತಾಲೂಕು ಅಧ್ಯಕ್ಷ ಈರಣ್ಣ, ಕಾರ್ಯದರ್ಶಿ ಧನರಾಜ್, ಜಿಲ್ಲಾ ಸಮಿತಿ ಸದಸ್ಯರಾದ ಕಾಸಿಂ ಸಾಬ್, ಮಲ್ಲಪ್ಪ, ಹೊನ್ನೂರಪ್ಪ, ರೈತ ಮುಖಂಡರಾದ ಹುಡ್ಲಿಗಿ ಚೆನ್ನಪ್ಪ, ರೈತರಾದ ವಾಲಿಸಾಬ್, ಬಸವರಾಜ ಸ್ವಾಮಿ, ಲಿಂಗನಗೌಡ, ಗಾದಿಲಿಂಗಪ್ಪ, ವೀರೇಶಪ್ಪ, ಬೈಲೂರು ನಾಗರಾಜ್, ರಮೇಶ್, ಉಮಾಮಹೇಶ್ವರಪ್ಪ, ಮಲ್ಲಿಕಾರ್ಜುನ್ ಸೇರಿದಂತೆ ಹಲವಾರು ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.